ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಟೆಕ್ನಾಲಜಿ ಜಗತ್ತು ಶಾಕ್ ಆಗಿದೆ, ಮೊಬೈಲ್ ಜಗತ್ತು ಶೇಕ್ ಆಗಿದೆ. ಹಿಂದೆಂದೂ ಕೇಳಿರದ, ಹಿಂದೆಂದೂ ನೋಡಿರದ ಅತಿ ದೊಡ್ಡ ರೋಚಕ ಘಟನೆ ಪ್ರಪಂಚದಲ್ಲಿ ನಡೆದಿದೆ. ನಾನು ಯಾಕೆ ಈ ರೀತಿ ಹೇಳುತ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ಪ್ರತಿಷ್ಠಿತ ಮೊಬೈಲ್ ಕಂಪನಿಯ ಬರೋಬ್ಬರಿ ನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಮೊಬೈಲ್ಗಳನ್ನು ಕಳ್ಳರು ಕದ್ದಿದ್ದಾರೆ. ಸ್ನೇಹಿತರೆ, ಕೇವಲ ಒಂದೇ ಗಂಟೆ ಅಂದರೆ ಅರವತ್ತು ನಿಮಿಷದಲ್ಲಿ ಬರೋಬ್ಬರಿ ನೂರು ಕೋಟಿಯಷ್ಟು ಬೆಲೆ ಬಾಳುವ ಮೊಬೈಲ್ಗಳನ್ನು ಕಳ್ಳರು ಕದ್ದಿದ್ದಾರೆ ಅಂದ್ರೆ ನಂಬ್ತೀರಾ? ಎಸ್, ನಂಬಲೇಬೇಕು. ಸ್ನೇಹಿತರೆ, ಇದು ಕಟ್ಟುಕತೆ ಅಲ್ಲ, ಸೃಷ್ಟಿ ಮಾಡಿರುವ ಕತೆ ಅಲ್ಲ, ಸಿನಿಮಾ ಕತೆ ಅಲ್ಲ, ನೈಜ ಘಟನೆ. ಈ ಘಟನೆ ಈಗ ಪ್ರಪಂಚದಲ್ಲಿ ಸೆನ್ಸೇಷನ್ news ಆಗಿದೆ. ಅಷ್ಟೇ ಅಲ್ಲ, ಈ ಘಟನೆ ಬಗ್ಗೆ ಪಬ್ಲಿಷ್ ಆಗಿರುವ ಸಾಕಷ್ಟು ನ್ಯೂಸ್ ಪೇಪರ್ ಆರ್ಟಿಕಲ್ ಲಿಂಕ್ಸ್ ಅನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ, ನೀವು ಕೂಡ ಚೆಕ್ ಮಾಡಬಹುದು. ಪ್ರಪಂಚದಲ್ಲಿ ಈ ಒಂದು ಕಳ್ಳತನವನ್ನು ಮಾಸ್ಟರ್ ಆಫ್ ಹೈಸ್ಟ್ ಅಂತ ಕರೆಯಲಾಗುತ್ತಿದೆ. ಮಾಸ್ಟರ್ ಆಫ್ ಹೈಸ್ಟ್ ಅಂತ ಅಂದ್ರೆ ಕಳ್ಳತನದ ಅಪ್ಪ ಇದ್ದ ಹಾಗೆ. ಸ್ನೇಹಿತರೆ, ಯಾವ ಹಾಲಿವುಡ್ ಸಿನಿಮಾಗೂ ಕಮ್ಮಿ ಇಲ್ಲ, ಅಷ್ಟು ರೋಚಕವಾಗಿ ಮೊಬೈಲ್ಗಳನ್ನು ಕದ್ದಿದ್ದಾರೆ. ಸ್ನೇಹಿತರೆ, ಬರೋಬ್ಬರಿ ನೂರು ಕೋಟಿ ರೂಪಾಯಿ ವ್ಯಾಲ್ಯೂ, ಹನ್ನೆರಡು ಸಾವಿರ ಕ್ವಾಂಟಿಟಿಯಷ್ಟು ಮೊಬೈಲ್ಗಳನ್ನು ಟ್ರಕ್ಕಲ್ಲಿ ಲೋಡ್ ಮಾಡ್ತಾರೆ. ಮೊಬೈಲ್ಗಳನ್ನು ತಗೊಂಡು ಹೋಗುತ್ತಿದ್ದ ಟ್ರಕ್ ಹೋಗಬೇಕಾಗಿದ್ದ ಜಾಗಕ್ಕೆ ಹೋಗಲ್ಲ, ರಸ್ತೆ ಮಧ್ಯದಲ್ಲಿ ಮಾಯವಾಗುತ್ತೆ. ಲಂಡನ್ನಲ್ಲಿ ನಡೆದಿರುವ ಈ ಒಂದು ಘಟನೆ ಸಖತ್ ಸಸ್ಪೆನ್ಸ್, ಥ್ರಿಲ್ಲರ್ ಮತ್ತು ಮಿಸ್ಟ್ರಿ ಆಗಿದೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ವಿನಂತಿ, ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ದಯವಿಟ್ಟು ಮರೆಯಬೇಡಿ. ಮತ್ತು ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡೋದನ್ನ ಮರೆಯಬೇಡಿ. ಸ್ನೇಹಿತರೆ, ಕಳ್ಳತನ ಆದ ಮೊಬೈಲ್ ಹೆಸರನ್ನು ಹೇಳೋದಕ್ಕೆ ಪರ್ಮಿಷನ್ ಸಿಗಲಿಲ್ಲ. ಇದೇ ಕಂಪನಿಗೆ ಸಿಮಿಲರ್ ಆಗಿರುವ ಒಂದು ಹೆಸರನ್ನು ಹೇಳುತ್ತೇನೆ, ಅವಾಗ ನಿಮಗೆ ಗೊತ್ತಾಗಿ ಬಿಡುತ್ತೆ ಯಾವ ಕಂಪನಿಯ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. Samsung mobiles. ಇವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಐಡಿಯಾ ಬಂದಿರುತ್ತೆ ಯಾವ ಕಂಪನಿಯ ಮೊಬೈಲ್ ಕಳ್ಳತನ ಆಗಿರೋದು ಅಂತ. ಸ್ನೇಹಿತರೆ, ಭಾರತ ದೇಶದಲ್ಲಿ ಸುಮಾರು ಹತ್ತು ಕೋಟಿಗೂ ಹೆಚ್ಚು ಜನ ಈ ಸ್ಯಾಮ್ಸಂಗ್ ಮೊಬೈಲ್ನ ಉಪಯೋಗಿಸುತ್ತಾ ಇದ್ದಾರೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಸೇಲ್ ಆಗುವ ಮೊಬೈಲ್ಗಳ ಪೈಕಿ ಇದು ಕೂಡ ಎರಡನೇ ಸ್ಥಾನದಲ್ಲೇ ಇದೆ. ಸ್ನೇಹಿತರೆ, ಕೇವಲ ಮೂರು ದಿನದ ಹಿಂದೆ ಲಂಡನ್ ಏರ್ಪೋರ್ಟಿಗೆ ಬರೋಬ್ಬರಿ ನೂರು ಕೋಟಿ ರೂಪಾಯಿಯಷ್ಟು ವ್ಯಾಲ್ಯೂ ಇರುವ ಸ್ಯಾಮ್ಸಂಗ್ ಮೊಬೈಲ್ಗಳು ಬರುತ್ತೆ. ಹನ್ನೆರಡು ಸಾವಿರ ಮೊಬೈಲ್ ಕ್ವಾಂಟಿಟಿ, ನೂರು ಕೋಟಿ ರೂಪಾಯಿ ವ್ಯಾಲ್ಯೂ. ಎಲ್ಲ ಮೊಬೈಲ್ಗಳು ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಬೆಲೆ ಬಾಳುವಂತಹ ಹೈಟೆಕ್ ಮೊಬೈಲ್ಗಳು. ಎಲ್ಲ ಮೊಬೈಲ್ಗಳು ಏರ್ಪೋರ್ಟಲ್ಲಿ ಸೆಕ್ಯೂರಿಟಿ ಚೆಕ್ ಆಗುತ್ತೆ. ಸೆಕ್ಯೂರಿಟಿ ಚೆಕ್ ಆದಮೇಲೆ ಈ ಕಂಪ್ಲೀಟ್ ಮೊಬೈಲ್ ಲೋಡ್ ಹೊರಗಡೆ ಬರುತ್ತೆ. ಹೊರಗಡೆ ಬಂದ ಮೊಬೈಲ್ ಲೋಡ್ ಒಂದು ಟ್ರಕ್ ಒಳಗೆ ಲೋಡ್ ಆಗುತ್ತೆ. ಸಂಪೂರ್ಣ ಮೊಬೈಲಿಂದ ಲೋಡ್ ಆಗಿರುವ ಟ್ರಕ್ ಎಲ್ಲಿಗೆ ಹೋಗಬೇಕು ಅಂತ ನೋಡೋದಾದ್ರೆ ಲಂಡನ್ನಲ್ಲಿ ಇರುವ ಸ್ಯಾಮ್ಸಂಗ್ ಮೊಬೈಲ್ ಗೋಡೌನ್ಗೆ ಹೋಗಬೇಕಾಗಿತ್ತು. ಸ್ನೇಹಿತರೆ, ಏರ್ಪೋರ್ಟಿಂದ ಸ್ಯಾಮ್ಸಂಗ್ ಗೋಡೌನ್ ಎರಡು ಗಂಟೆಯ ಜರ್ನಿ. ಏರ್ಪೋರ್ಟಿಂದ ಟ್ರಕ್ ಹೊರಗಡೆ ಹೋಗಬೇಕಾಗಿದ್ದು ಸಂಜೆ ಐದು ಗಂಟೆಗೆ, ಗೋಡೌನ್ಗೆ ತಲುಪಬೇಕಾಗಿದ್ದು ಸಂಜೆ ಏಳು ಗಂಟೆಗೆ.
ಸಂಜೆ ಏಳು ಗಂಟೆ ಒಳಗೆ ಟ್ರಕ್ ಬರಬೇಕಾಗಿತ್ತು, ಆದರೆ ಎಂಟು ಗಂಟೆ ಆದರೂ ಕೂಡ ಸುಳಿವಿಲ್ಲ. ಟ್ರಕ್ ಓಡಿಸುತ್ತಿದ್ದ ಡ್ರೈವರ್ ಮತ್ತು ಟ್ರಕ್ಕಲ್ಲಿ ಇದ್ದ ಹೆಲ್ಪರ್ಗೆ ಮ್ಯಾನೇಜರ್ ಫೋನ್ ಮಾಡ್ತಾರೆ. ಇಬ್ಬರು ಕೂಡ ರಿಸೀವ್ ಮಾಡ್ತಾ ಇಲ್ಲ. ಸ್ವಲ್ಪ ಸಮಯದ ಬಳಿಕ ಸ್ವಿಚ್ ಆಫ್ ಅಂತ ಬರುತ್ತೆ. ಟ್ರಕ್ಕಲ್ಲಿ ಇದ್ದ ಜಿ ಪಿ ಎಸ್ ಟ್ರ್ಯಾಕಿಂಗ್ ಸಂಜೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಬಂದಾಗಿದೆ. ಸ್ನೇಹಿತರೆ, ರಾತ್ರಿ ಹತ್ತು ಗಂಟೆಯ ತನಕ ಮ್ಯಾನೇಜರ್ ಕಾಯ್ತಾರೆ, ಟ್ರಕ್ ಬರಲ್ಲ. ಅಲ್ಲಿಗೆ ಮ್ಯಾನೇಜರ್ಗೆ ಕನ್ಫರ್ಮ್ ಆಗಿಬಿಡುತ್ತೆ ಟ್ರಕ್ ಅನ್ನು ಯಾರೋ ಕದ್ದಿದ್ದಾರೆ ಅಂತ. ನಂತರ ಸಮ್ಸಮ್ ಗೋಡೌನ್ನ ಸಿಬ್ಬಂದಿಗಳು ಮ್ಯಾನೇಜರ್ ಟ್ರಕ್ ಹುಡುಕಿಕೊಂಡು ಬರ್ತಾರೆ. ಗೋಡೌನಿಂದ ಏರ್ಪೋರ್ಟ್ ತನಕ ಹುಡ್ಕೊಂಡು ಬರ್ತಾರೆ. ಟ್ರಕ್ ಮಾತ್ರ ಎಲ್ಲೂ ಕೂಡ ಕಾಣೋದಿಲ್ಲ. ಸಂಪೂರ್ಣ ನಗರವನ್ನು ಸುತ್ತುತ್ತಾರೆ, ಟ್ರಕ್ಕಿನ ಒಂದೇ ಒಂದು ಸುಳಿವು ಕೂಡ ಸಿಗಲ್ಲ. ಮಧ್ಯರಾತ್ರಿ ಆದರೂ ಕೂಡ ನಿದ್ದೆ ನೀರಡಿಕೆಯನ್ನು ಬಿಟ್ಟು ಟ್ರಕ್ ಹುಡುಕ್ತಾ ಇರ್ತಾರೆ, ಆದರೆ ಟ್ರಕ್ ಮಾತ್ರ ಸಿಗೋದೇ ಇಲ್ಲ. ಬರೋಬ್ಬರಿ ನೂರು ಕೋಟಿಗಳಷ್ಟು ಕಳ್ಳತನ ಆಗಿರುವ ವಿಚಾರ ಪ್ರೆಸಿಡೆಂಟ್ ತನಕ ಹೋಗುತ್ತೆ. ಪ್ರೆಸಿಡೆಂಟ್ ತಕ್ಷಣ ಮೊಬೈಲ್ ಟ್ರಕ್ ಅನ್ನು ಹುಡುಕೋದಕ್ಕೆ ಆದೇಶವನ್ನು ಹೊರಡಿಸುತ್ತಾರೆ. ಸ್ನೇಹಿತರೆ, ಇಡೀ ಪ್ರಪಂಚದಲ್ಲಿ ಯಾವತ್ತೂ ಕೂಡ ಈ ರೀತಿಯ ಒಂದು ಘಟನೆ ನಡೆದಿಲ್ಲ. ಮುಂದೆ ನಡೆಯುತ್ತೋ ಗೊತ್ತಿಲ್ಲ, ಆದ್ರೆ ಈಗ ಮಾತ್ರ ನಡೆದಿದೆ. ಮೊಬೈಲ್ಗಳನ್ನು ಟ್ರಕ್ ಒಳಗೆ ಲೋಡ್ ಮಾಡಿದ ಹೆಲ್ಪರ್ ಮತ್ತು ಟ್ರಕ್ನ ಓಡಿಸುತ್ತಿದ್ದ ಟ್ರಕ್ ಡ್ರೈವರ್ ಮಾಹಿತಿನ ಕಲೆ ಹಾಕ್ತಾರೆ. ಕಂಪನಿಗೆ ಕೊಟ್ಟ ಇನ್ಫಾರ್ಮೇಶನ್ಗಳನ್ನು ಕಲೆಕ್ಟ್ ಮಾಡಿ ಅಡ್ರೆಸ್ ಹುಡುಕಿಕೊಂಡು ಹೋಗ್ತಾರೆ, ಆದರೆ ಅಡ್ರೆಸ್ ತಪ್ಪಾಗಿದೆ. ಸ್ನೇಹಿತರೆ, ಇವರು ಕಂಪನಿಗೆ ಫೇಕ್ ಅಡ್ರೆಸ್ ಕೊಟ್ಟಿದ್ದಾರೆ. Official government I D proof ಕೂಡ ಸ್ಕ್ಯಾಮ್ ಆಗಿದೆ. ಇಬ್ಬರದ್ದು ಕೂಡ ಫೇಕ್ I D proof. ಕಂಪನಿಗೆ ಅಫಿಷಿಯಲ್ ಆಗಿ ಕೊಟ್ಟಿರುವ ಹೆಸರುಗಳೇ ಬೇರೆ, ಆದರೆ ಇವರ ಒರಿಜಿನಲ್ ಹೆಸರೇ ಬೇರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಕಂಪನಿಗೆ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು ಕೆಲಸಕ್ಕೆ ಸೇರಿದ್ದಾರೆ. ಎಲ್ಲವೂ ಫೇಕ್ ಫೇಕ್ ಫೇಕ್. ಟ್ರಕ್ ಡ್ರೈವರ್ನ ನಿಜವಾದ ಹೆಸರು ಅಲ್ಬರ್ಟ್ ಚಾರ್ಲಿ. ಟ್ರಕ್ ಲೋಡ್ ಮಾಡಿದವನ ಹೆಸರು ಜೋಸೆಫ್. ಅಲ್ಬರ್ಟ್ ಅವನು ಸಮ್ಸಮ್ ಕಂಪನಿಗೆ ಟ್ರಕ್ ಡ್ರೈವರ್ ಆಗಿ ಐದು ವರ್ಷದ ಹಿಂದೆ ಕೆಲಸಕ್ಕೆ ಸೇರ್ಕೊಂತಾನೆ. ಜೋಸೆಫ್ ಮೂರು ವರ್ಷದ ಹಿಂದೆ ಸ್ಟೋರೇಜ್ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲಸಕ್ಕೆ ಸೇರಿದ್ದಾನೆ. ಕಂಪನಿ ಒಳಗಡೆ ಕೆಲಸ ಮಾಡುತ್ತಿದ್ದ ಸಮಯದಲ್ಲಿ ಅಲ್ಬರ್ಟ್ ಮತ್ತು ಜೋಸೆಫ್ ತುಂಬಾ ಒಳ್ಳೆ ಸ್ನೇಹಿತರಾಗ್ತಾರೆ. ಇಬ್ಬರು ಜೊತೆ ಜೊತೆಯಲ್ಲೇ ಕೆಲಸಕ್ಕೆ ಬರ್ತಾರೆ, ಜೊತೆ ಜೊತೆಯಲ್ಲೇ ಕೆಲಸದಿಂದ ಮನೆಗೆ ವಾಪಸ್ ಹೋಗ್ತಾರೆ. ಸ್ನೇಹಿತರೆ, ಟ್ರಕ್ ಲೋಡ್ ಮಾಡುವಾಗ ಜೋಸೆಫ್ ಒಬ್ಬನೇ ಲೋಡ್ ಮಾಡಿಲ್ಲ, ಇವನ ಜೊತೆ ಐದು ಜನ ಹೆಲ್ಪರ್ಸ್ ಇರ್ತಾರೆ. ಎಲ್ಲರೂ ಸೇರಿ ಟ್ರಕ್ಕಲ್ಲಿ ಮೊಬೈಲ್ಗಳನ್ನು ಲೋಡ್ ಮಾಡ್ತಾರೆ. ಆದ್ರೆ ಜೋಸೆಫ್ ಏನ್ ಮಾಡ್ತಾನೆ ಅಂತಂದ್ರೆ, ನಮಗೆ ಸ್ವಲ್ಪ ಕೆಲಸ ಇದೆ, ನೀವು ಆಮೇಲೆ ಬರಬೇಕಂತೆ ಮ್ಯಾನೇಜರ್ ಹೇಳಿದ್ದಾರೆ, ನಾವು ಮುಂಚೆ ಗೋಡೌನ್ಗೆ ಹೋಗ್ತೀವಿ ಅಂತ ಹೇಳಿ ಐದು ಜನ ಹೆಲ್ಪರ್ಸ್ಗಳು ಬೇರೆ ಮಾತಾಡೋದಕ್ಕಿಂತ ಮುಂಚೆನೆ ಟ್ರಕ್ ತಗೊಂಡು ಹೊರಟು ಬಿಡ್ತಾರೆ. ಸ್ನೇಹಿತರೆ, ಈ ಒಂದು ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ ಪೊಲೀಸ್ ಅಧಿಕಾರಿಗಳಿಗೆ ಒಂದಂತೂ ಕನ್ಫರ್ಮ್ ಆಗುತ್ತೆ, ಈ ಕಳ್ಳತನದ ಹಿಂದೆ ಈ ಇಬ್ಬರ ಕೈವಾಡ ಇದೆ ಅಂತ.
ಕೇವಲ ಇಬ್ಬರು ಸೇರಿಕೊಂಡು ಇಷ್ಟೊಂದು ಮೊಬೈಲ್ಗಳನ್ನು ಕದಿಯೋದಕ್ಕೆ ಸಾಧ್ಯನೇ ಇಲ್ಲ. ಇವರ ಹಿಂದೆ ಖಂಡಿತವಾಗಿಯೂ ಒಂದು ದೊಡ್ಡ ಟೀಮೇ ಇದೆ. ಸುಮಾರು ಹತ್ತರಿಂದ ಹದಿನೈದು ಜನ ಸೇರಿ ಈ ಒಂದು ಕಳ್ಳತನ ಮಾಡಿದ್ದಾರೆ ಅಂತ ಪೊಲೀಸ್ ಅಧಿಕಾರಿಗಳು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಲಂಡನ್ ನಗರದ ಹೊರ ಪ್ರದೇಶದಲ್ಲಿರುವ ಒಂದು ಗ್ರೀನ್ ವಿಚ್ಚಿ ಎಂಬ ಪ್ರದೇಶದಲ್ಲಿ ಈ ಒಂದು ಟ್ರಕ್ ನಿಂತಿರೋದು ಯಾರೋ ಒಬ್ರು ನೋಡ್ತಾರೆ. ಪೊಲೀಸ್ ಅಧಿಕಾರಿಗಳಿಗೆ ಇನ್ಫಾರ್ಮೇಶನ್ ಪಾಸ್ ಮಾಡ್ತಾರೆ. ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ. ಟ್ರಕ್ ಬಾಗಿಲು ಲಾಕ್ ಆಗಿರುತ್ತೆ. ಲಾಕ್ ಒಡೆದು ಒಳಗಡೆ ನೋಡ್ತಾರೆ. ಆದ್ರೆ ಒಳಗಡೆ ಒಂದು ಮೊಬೈಲ್ ಕೂಡ ಇಲ್ಲ. ಟ್ರಕ್ ಅಲ್ಲಿ ಡ್ರೈವರ್ ಕೂಡ ಇಲ್ಲ. ಒಂದು ಪ್ರಮುಖ ವಿಚಾರವನ್ನು ಗಮನಿಸಬೇಕು. ಅದೇನಪ್ಪ ಅಂತಂದ್ರೆ ಟ್ರಕ್ ಒಳಗಡೆ ಲೋಡ್ ಆಗಿದ್ದು ಬರೋಬ್ಬರಿ ನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಮತ್ತು ಹನ್ನೆರಡು ಸಾವಿರ ಮೊಬೈಲ್ ಕ್ವಾಂಟಿಟಿಗಳು. ಮೊಬೈಲಿನ ಒಟ್ಟು ತೂಕ ಮೂರು ಟನ್. ಮೂರು ಟನ್ ಅಂದರೆ ಮೂರು ಸಾವಿರ ಕೆಜಿ ತೂಕ. ಮೂರು ಸಾವಿರ ಕೆಜಿ ತೂಕನ ಜೋಸೆಫ್ ಮತ್ತು ಚಾರ್ಲಿ ಇಬ್ಬರು ಸೇರಿಕೊಂಡು ಈ ಮೊಬೈಲ್ಗಳನ್ನು ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಪ್ರಪಂಚದಲ್ಲಿ ಇದು ಆಗದೇ ಇರೋ ಮಾತು. ಟ್ರಕ್ಕಲ್ಲಿ ಇದ್ದ ಮೊಬೈಲ್ಸ್ಗಳನ್ನು ಶಿಫ್ಟ್ ಮಾಡೋದಕ್ಕೆ ದೊಡ್ಡ ಟೀಮ್ ವರ್ಕ್ ನಡೆದಿದೆ. ಸುಮಾರು ಹತ್ತರಿಂದ ಹದಿನೈದು ಜನ ಸೇರಿ ಟ್ರಕ್ ಒಳಗಡೆ ಇದ್ದ ಎಲ್ಲ ಮೊಬೈಲನ್ನು ಬೇರೆ ಕಡೆ ಸುರಕ್ಷಿತವಾಗಿ ಸೇಫ್ ಮಾಡಿದ್ದಾರೆ. ನಂತರ ಟ್ರಕ್ ಅನ್ನು ಇಲ್ಲೇ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ಹಿಂದಿನ ದಿನ ಸಾಕಷ್ಟು ಮಳೆ ಬರುತ್ತಿದ್ದ ಕಾರಣ ಫುಟ್ ಪ್ರಿಂಟ್ಸ್ ಇಲ್ಲ, ಟ್ರಕ್ ಇಂದು ಪ್ರಿಂಟ್ಸ್ ಕೂಡ ಇಲ್ಲ, ಕಾರ್ ಬಂದಿರುವ ಪ್ರಿಂಟ್ಸ್ ಕೂಡ ಇಲ್ಲ. ಕಳ್ಳರು ವೆದರ್ ರಿಪೋರ್ಟ್ ಅನ್ನು ಗಮನದಲ್ಲಿಟ್ಕೊಂಡು ಮೊಬೈಲ್ ಅನ್ನು ಕದ್ದಿದ್ದಾರೆ. ಚಾರ್ಲಿ ಮತ್ತು ಜೋಸೆಫ್ ಈ ಮುಂಚೆ ಏನಾದರೂ ಕ್ರೈಮ್ ಮಾಡಿದ್ರ ಮತ್ತು ಕ್ರೈಮ್ ರೆಕಾರ್ಡ್ಸ್ ಏನಾದರೂ ಇದೆನಾ ಅಂತ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆದ್ರೆ ಇಬ್ಬರ ಮೇಲೂ ಕೂಡ ಒಂದು ಕೇಸ್ ದಾಖಲಾಗಿಲ್ಲ. ಇಬ್ಬರು ಕೂಡ ಕ್ರೈಮಿಗೆ ಹೊಸಬರು. ಒಂದೇ ಸಲ ಲೈಫ್ ಟೈಮ್ ಸೆಟಲ್ ಆಗುವಂತಹ ಕ್ರೈಮ್ ರೂಪಿಸಿದ್ದಾರೆ ಅಂತ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ. ಇವರ ಜೊತೆ ಕೆಲಸ ಮಾಡುತ್ತಿದ್ದ ಸಹಚರರನ್ನು ಕೂಡ ಪೊಲೀಸ್ ಅಧಿಕಾರಿಗಳು ವಿಚಾರಣೆ ಮಾಡ್ತಾರೆ. ಇವರು ಏನು ಹೇಳ್ತಾರೆ ಅಂತ ನೋಡೋದಾದ್ರೆ, ಚಾರ್ಲಿ ಮತ್ತು ಜೋಸೆಫ್ ಒಟ್ಟಿಗೆ ಇರ್ತಾ ಇದ್ರು ಮತ್ತು ಪ್ರತಿದಿನ ಒಂದೇ ಒಂದು ಮಾತನ್ನು ಮಾತನಾಡ್ತಾ ಇದ್ರು. ಈ ಕಷ್ಟ, ಜಂಜಾಟ, ಒದ್ದಾಟ ನನಗೆ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಹೇಗಾದ್ರೂ ಮಾಡಿ ಚೆನ್ನಾಗಿ ದುಡ್ಡು ಮಾಡಿಕೊಂಡು dubai ಗೆ ಹೋಗಿ ಸೆಟಲ್ ಆಗಿ ಆರಾಮಾಗಿ ಇರಬೇಕು ಅಂತ ಇಬ್ಬರು ಪ್ರತಿದಿನ ಮಾತಾಡ್ಕೊಂತ ಇದ್ರಂತೆ. ನಂತರ ಪೊಲೀಸ್ ಅಧಿಕಾರಿಗಳು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅನ್ನು ಚೆಕ್ ಮಾಡ್ತಾರೆ. ಜೋಸೆಫ್ಗೆ ಮದುವೆ ಆಗಿದೆ, ಆದರೆ ಡೈವರ್ಸ್ ಆಗಿದೆ. ಚಾರ್ಲಿಗೆ ಇನ್ನೂ ಮದುವೆ ಆಗಿಲ್ಲ, ಆದರೆ ವಯಸ್ಸಾಗಿದೆ. ಪೊಲೀಸ್ ಅಧಿಕಾರಿಗಳಿಗೆ ಟ್ರಕ್ ಏನೋ ಸಿಕ್ಬಿಡ್ತು, ಆದ್ರೆ ಅದ್ರೊಳಗಡೆ ಮೊಬೈಲ್ ಇಲ್ಲ. ಮೊಬೈಲ್ ಹುಡ್ಕೋದಕ್ಕೆ ಈಗಲೂ ಕೂಡ ಹರಸಾಹಸ ಪಡ್ತಾ ಇದ್ದಾರೆ. ಲಂಡನ್ನ ಇಂಟರ್ನ್ಯಾಷನಲ್ ಇಂಟೆಲಿಜೆಂಟ್ ತನಿಖಾ ಅಧಿಕಾರಿಗಳು ಹೇಳುತ್ತಾ ಇರುವ ಪ್ರಕಾರ ಏಷ್ಯಾ, ಆಫ್ರಿಕಾ ಮತ್ತು ಈಸ್ಟರ್ನ್ ಯುರೋಪ್ ಅಲ್ಲಿ international tech smuggling syndicate gang ಇದೆ. ಈ ಒಂದು ಗ್ಯಾಂಗ್ ಸಿಬ್ಬಂದಿಗಳು ದೊಡ್ಡ ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಾ ಇರುವ ವರ್ಕರ್ಸ್ಗಳನ್ನು ಟ್ರ್ಯಾಪ್ ಮಾಡಿ ಅವರನ್ನು ಬಳಸಿಕೊಂಡು ಸ್ಮಗ್ಲಿಂಗ್ ಮಾಡಿ ಚೆನ್ನಾಗಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ತಾರೆ. ಈ ಟೆಕ್ ಸ್ಮಗ್ಲಿಂಗ್ ಸಿಂಡಿಕೇಟ್ ಗ್ಯಾಂಗ್ಗಳು ಮಾಫಿಯಾಕಿನ್ನ ಹತ್ತು ಪಟ್ಟು ಹೆಚ್ಚು ಸ್ಟ್ರಾಂಗ್ ಆಗಿ ಇರುತ್ತೆ. ಇವರುಗಳನ್ನು ಟ್ರ್ಯಾಕ್ ಮಾಡಿ ಅರೆಸ್ಟ್ ಮಾಡೋದು ಅಷ್ಟು ಸುಲಭದ ಕೆಲಸವಲ್ಲ. ಚಾರ್ಲಿ ಮತ್ತು ಜೋಸೆಫ್ ಈ ಗ್ಯಾಂಗ್ ಜೊತೆ ಸೇರಿ ಈ ಕೆಲಸ ಮಾಡಿದ್ದಾರೆ. ಯಾಕಪ್ಪ ಅಂತಂದ್ರೆ ಇಷ್ಟು ದೊಡ್ಡದಾಗಿ ಕ್ರೈಮ್ ಮಾಡಬೇಕು ಅಂತಂದ್ರೆ ಪಳಗಿರುವ ವ್ಯಕ್ತಿಗಳೇ ಬೇಕಾಗುತ್ತೆ.
ಯಾಕಪ್ಪ ಅಂತಂದ್ರೆ ಸಾಮಾನ್ಯ ವ್ಯಕ್ತಿಗಳಿಗೆ ತಲೆಯಲ್ಲಿ ಈ ರೀತಿಯ ಕ್ರೈಮ್ ಮಾಡಬೇಕು ಅಂತ ಯೋಚನೆ ಕೂಡ ಬರೋದಿಲ್ಲ. ಈ ಕದ್ದಿರುವ ಮೊಬೈಲ್ಗಳನ್ನು ಖಂಡಿತವಾಗಿಯೂ ಅಂಗಡಿಗಳಲ್ಲಿ ಮಾರಾಟ ಮಾಡಲ್ಲ. ಕದ್ದಿರುವ ಮೊಬೈಲ್ಗಳನ್ನು ಮಾರಾಟ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಹಾಗಾಗಿ ಬ್ಲ್ಯಾಕ್ ಮಾರ್ಕೆಟಲ್ಲಿ ಮಾರಾಟ ಮಾಡ್ತಾರೆ. ಈ ಬ್ಲ್ಯಾಕ್ ಮಾರ್ಕೆಟ್ ವೆಬ್ಸೈಟ್ಸ್ಗಳಲ್ಲಿ ಎರಡು ಲಕ್ಷ ಇರುವ ಮೊಬೈಲ್ ಒಂದು ಲಕ್ಷಕ್ಕೆ ಸಿಗುತ್ತೆ, ಒಂದು ಲಕ್ಷ ಇರುವ ಮೊಬೈಲ್ ಐವತ್ತು ಸಾವಿರಕ್ಕೆ ಸಿಗುತ್ತೆ. ಬ್ಲ್ಯಾಕ್ ಮಾರ್ಕೆಟಲ್ಲಿ ಸಿಗುವ ವಸ್ತುಗಳು ಆಲ್ಮೋಸ್ಟ್ ಎಲ್ಲವೂ ಕದ್ದಿರುವ ವಸ್ತುಗಳೇ. ಒಂದು ಸಲ ಈ ಕದ್ದಿರುವ ಮೊಬೈಲ್ ಬ್ಲ್ಯಾಕ್ ಮಾರ್ಕೆಟಿಗೆ ಹೋಗಿ ಲೀಸ್ಟಿಂಗಿಗೆ ಆಯ್ತು ಅಂತಂದ್ರೆ ಕಳ್ಳರನ್ನು ಹಿಡಿಯೋದು ಅಸಾಧ್ಯದ ಮಾತು, ಕೇಸ್ ಕ್ಲೋಸ್ ಮಾಡಬೇಕಾಗತ್ತೆ. ಈ ಒಂದು ಘಟನೆ ಶುರುವಾಗಿ ಇವತ್ತಿಗೆ ನಾಲ್ಕು ದಿನ. ಮೊಬೈಲ್ಗಳ ಬಗ್ಗೆ ಯಾವುದೇ ಸುಳಿವು ಇಲ್ಲ, ಯಾವುದೇ ಅಪ್ಡೇಟ್ಸ್ ಇಲ್ಲ ಅಂತ ಪೊಲೀಸ್ ಅಧಿಕಾರಿಗಳು ಹೇಳುತ್ತಾ ಇದ್ದಾರೆ. ಈ ಒಂದು ಪ್ರಕರಣ ಅನ್ಸಾಲ್ವ್ಡ್ ಕೇಸ್ ಆಗಿ ಉಳಿಯುವ ಎಲ್ಲ ಸಾಧ್ಯತೆಗಳು ಹೆಚ್ಚು ಕಾಣುತ್ತಾ ಇದೆ ಅಂತೆ. ಸ್ನೇಹಿತರೆ, ಕೇವಲ ಲಂಡನ್ ಅಲ್ಲಿ ಇನ್ವೆಸ್ಟಿಗೇಷನ್ ನಡೆಯುತ್ತಿಲ್ಲ, ಪ್ರಪಂಚಾದ್ಯಂತ ಇನ್ವೆಸ್ಟಿಗೇಷನ್ಗಳು ನಡೆಯುತ್ತಾ ಇದೆ. ಪೊಲೀಸ್ ಅಧಿಕಾರಿಗಳು ಬ್ಲ್ಯಾಕ್ ಮಾರ್ಕೆಟ್ ಅಲ್ಲೂ ಕೂಡ ಕಣ್ಣಿಟ್ಟಿದ್ದಾರೆ. ಸದ್ಯಕ್ಕೆ ಇಷ್ಟು ಮಾಹಿತಿ ಹೊರಬಂದಿದೆ. ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ತಲುಪುತ್ತೆ ಕಾದು ನೋಡಬೇಕಾಗಿದೆ. ಈ ಒಂದು ಕಳ್ಳತನದ ಬಗ್ಗೆ ಯಾವುದೇ ಒಂದು ಮಾಹಿತಿ ಅಪ್ಡೇಟ್ ಸಿಕ್ಕರೂ ಕೂಡ ನಾನು ಈ ಚಾನಲಲ್ಲಿ ಅಪ್ಡೇಟ್ ಮಾಡ್ತೇನೆ. ಹಾಗಾಗಿ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಬಂದರೆ ನೀವು ಈಸಿಯಾಗಿ ನನ್ನ ವಿಡಿಯೋಸ್ಗಳನ್ನು ನೋಡಬಹುದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಹಾಗೆ ನನ್ನ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡೋದನ್ನು ಮರೆಯಬೇಡಿ.